ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to our YouTube channel. ಮನ ತುಂಬಿದ ಮಡದಿ ಕಾದಂಬರಿ ಮುಂದುವರೆದ ಭಾಗಕ್ಕೆ ತಮ್ಮೆಲ್ರಿಗೂ ಆತ್ಮೀಯ ಸ್ವಾಗತ. ಪ್ರೇಮಮಯರಾಗಿದ್ದವರು ನನ್ನ ಸುಂದರ. ಅವರ ಉಡುಗೆಗೆ ಲೇಪಿತವಾಗಿದ್ದ ಉತ್ಕೃಷ್ಟವಾದ ಪರಿಮಳದ ಮಾದಕತೆಯಲ್ಲಿ ಮೈದೂಗಿ ನಾನು ಹಾಗೆ ಅವರ ಕೊರಳಿಗೆ ಒರಗಿ ಕಣ್ಣು ಮುಚ್ಚಿದೆ. ಅಂಬರದ ಅಂಚಿನಲ್ಲಿ ಹಗುರವಾಗಿ ತೇಲಿ ಹೋಗುವಂತಹ ಅನುಭವ ನನಗೆ. ನನ್ನ ಬಲ ಕದಪಿಗೆ ಹೊಸ ಪನ್ನೀರು ಗುಲಾಬಿಯ ಪಲಕು ಒತ್ತಿದಂತಹ ಅನುಭವ. ಅವರ ಮೋಡಿಯಲ್ಲಿ ಮೈದೂಗಿದೆ. ಹಾಗೆ ನನ್ನ ಎಡಗೆನ್ನೆಯ ಕಪ್ಪು ಮಚ್ಚೆಯ ಮೇಲೆ ಅರಳು ಮಲ್ಲಿಗೆಯ ದೃಷ್ಟಿಯಾದಂತೆ, ಐಂದ್ರಜಾಲಿಕ ತಂಬೆಲರು ನನ್ನ ಮೈ ಸೋಕಿದಂತೆ ನಾನು ಪೂರ್ಣ ದೇಹ ಭಾರವನ್ನು ಮರೆಯುತ್ತಾ ಬಂದೆ. ಆಗ ನನಗಿದ್ದ ಸೂಜಿಯ ಮೊನೆಯಷ್ಟು ಪ್ರಜ್ಞೆಯಲ್ಲಿ ನಾನು ಹೇಳಿಕೊಂಡೆ, ಸಲೀಲೆಯ ಬಾಯಿಗೆ ಸಕ್ಕರೆ ಬೀಳಲಿ ಎಂದು. ನನಗೆ ಪಕ್ಕನೆ ಎಚ್ಚರವಾಯಿತು. ಸರಿಯಾಗಿ ಕಣ್ಣು ತೆರೆದು ನೋಡಿದೆ. ಅವರು ಎದ್ದು ಮಂಚದ ಎದುರಿನ ಕಿಟಕಿಯ ಮೇಲುಬಾಗಿಲನ್ನು ಹಾಕುತ್ತಿದ್ದರು. ಆಗ ನಾನು ಅತ್ತೆಯ ಮನೆಯಲ್ಲಿ ಒಂದು ರಾತ್ರಿಯನ್ನು ಕಳೆದೆನೆಂದು ನೆನಪಾಯಿತು. ಮೈ ಹೂವಿನಷ್ಟು ಹಗುರವೆನಿಸಿತ್ತು. ಮೆಲ್ಲನೆ ಎದ್ದು ಕುಳಿತೆ. ಅವರು ಮೆಲ್ಲನೆ ಕೇಳಿದರು, ಈಗಲೇ ಯಾಕೆ ಎದ್ದೆ ಪುಟ್ಟ, ಇನ್ನು ಬೆಳಕಾಗಿಲ್ಲ, ನೀವು ಯಾಕೆ ಎದ್ದಿರಿ? ನಾನು ಹೇಳಿದೆ, ಒಂದು ರಾತ್ರಿಯ ಸಾಮೀಪ್ಯ ಅಷ್ಟು ಧೈರ್ಯ ಸಲಿಗೆಯನ್ನು ತಂದಿತ್ತು. ಆ ಕಿಟಕಿ ಮುಚ್ಚೋಣ ಅಂತ. ಶೆಕೆ ಆಗ್ತಾ ಇದೆ, ಯಾಕೆ ಅದನ್ನ ಮುಚ್ತಾ ಇದ್ದೀರಿ? ಎದುರು ಮಹಡಿಗೆ ನಮ್ಮ ಶಯನೋತ್ಸವ ವಾಚಮಗೋಚರವಾಗಿ ಕಾಣತ್ತೆ, ಅದಕ್ಕೆ ಮುಚ್ಚಿದೆ ಎಂದರು. ಈಗ ಗಂಟೆ ಎಷ್ಟೋ? ಅವರು ದೀಪ ಹಾಕಿ ರಿಸ್ಟ್ ವಾಚ್ ನೋಡಿ, ಇನ್ನು ಐದೇ ಗಂಟೆ ಮರಿ ಎಂದರು. ಹಾಗಾದ್ರೆ ನಾ ಹೇಳ್ತೀನಪ್ಪ ಎನ್ನುತ್ತಾ ನಾನು ಮಂಚ ಇಳಿದೆ. ಅವರು ನನ್ನ ಕೈ ಹಿಡಿದು, ಬೇಡಮ್ಮ, ಮನೆಯಲ್ಲಿ ಇಷ್ಟು ಮುಂಚೆ ಯಾರು ಏಳೋಲ್ಲಮ್ಮ, ಈಗ ಎಲ್ಲಿ ಹೋಗಿ ಏನ್ ಮಾಡ್ತೀಯಾ? ಅಮ್ಮ ಈಗಲೇ ಹಾಲಿನ ಬಾಗ್ಲು ತೆಗೆಯೋದಿಲ್ಲ ಎಂದರು. ಹಾಗೆನ್ನುತ್ತಲೇ ಅವರು ನನ್ನನ್ನು ಮತ್ತೆ ಮಲಗಿಸಿದರು. ದೀಪ ಆರಿಸಲು ಅವರ ಕೈ ಸ್ವಿಚ್ಚಿನತ್ತ ಹೋಯಿತು. ನಾನು ಅವರ ಕೈ ತಡೆದು ಹೇಳಿದೆ, ಈಗಲೇ ದೀಪ ಆರಿಸಬೇಡಿಪ್ಪ. ಯಾಕೆ ಪುಟ? ನಾನು ನಿಮ್ಮನ್ನು ಸರಿಯಾಗಿ ನೋಡೇ ಇಲ್ಲ, ಈಗ ಮಲ್ಕೊಳ್ಳಿ, ನಾನು ಸರಿಯಾಗಿ ನೋಡಬೇಕು ಎಂದೆ. ಅವರು ನಗುತ್ತಾ ಅಂದರು, ಓಹೋ, ಹಾಗಾದ್ರೆ ಮೋಸವಾಯಿತು. ಏನ್ ಮೋಸ? ನನ್ನ ನೋಡ್ದೇನೆ ಮದುವೆ ಮಾಡ್ಕೊಂಡೆಯಲ್ಲ, ಸೂರಪ್ಪನವರು ನನ್ನ ನಿನಗೆ ತೋರಿಸ್ಬೇಕು ಅಂತಾನೆ ಬಲವಂತವಾಗಿ ನಿಮ್ಮನೆಗೆ ಕರ್ಕೊಂಡು ಹೋಗಿದ್ರು. ನೀ ಯಾಕಪ್ಪ ಸರಿಯಾಗಿ ನೋಡ್ಲಿಲ್ಲ? ದೊಡ್ಡೋರ ಎದುರಿಗೆ ನಾಚಿಕೆ ಆಗಲ್ವಾ? ನೀವು ನನ್ನ ನೋಡಿದ್ರ ಸರಿಯಾಗಿ? ಓಹೋ, ಚೆನ್ನಾಗಿ ನೋಡಿದ್ದೆ, ಒಂದು ಗಂಟೆ ಕಾಲ. ಸುಳ್ಳು ಹೇಳ್ತೀರಾ ನೀವು? ನಾ ಕೂತಿದ್ದೆ ಹತ್ತು ನಿಮಿಷ. ಹೌದಪ್ಪ, ನಿಮ್ಮನೇಲಿ ಸರಿಯಾಗಿ ನೋಡ್ಲಿಲ್ಲ, ನೀವೆಲ್ಲೋ ಒಂದು ಗಳಿಗೆ ನೋಡಿರ್ಬೇಕು ಅಲ್ವಾ ಹಾಗಂದೆ.
ಹಾಗಾದ್ರೆ ಮತ್ತೆಲ್ಲಿ ನೋಡಿದ್ರಿ? ಅವರು ಬಹಳ ನಿರಾಳವಾಗಿ ಹೇಳಿದರು. ಈಗ ನಾಲ್ಕೈದು ತಿಂಗಳ ಮುಂಚೆ ಟೌನ್ ಹಾಲ್ನಲ್ಲಿ ನೀನು ಒಂದಿನ ಅಕ್ಕ ಮಹಾದೇವಿ ವಚನ ಹಾಡಲಿಲ್ಲವೇ? ಅವತ್ತು ನಾನು ನನ್ನ ಸ್ನೇಹಿತ ಅನಂತರಾಮು ಇಬ್ರು ಬಂದಿದ್ವಿ. ವೀಣೆ ನುಡಿಸ್ತಾ ಇರಲಿಲ್ವೇ? ಭಾನುಮತಿಯೇ ಅವನ ತಂಗಿ. ಅವನೇ ಬಲವಂತ ಮಾಡಿ ಎಳ್ಕೊಂಡು ಹೋಗಿದ್ದ. ಅವತ್ತೇ ನಿನ್ನ ನೋಡಿದ್ದೆ. ಅವ್ರಿಗೇನು ಗೊತ್ತು ನನ್ನ ಗುರುತು? ಅವನ ತಂದೆ ನಿಮ್ ತಂದೆಯ ಗುರುವಂತೆ, ಶಿವರಾಮಯ್ಯನವರ ಮಗಳು ಅಂತ ಅವನೇ ಹೇಳಿದ್ದ. ಅಬ್ಬಾ, ನೀವೆಂಥ ಮೋಸಗಾರರು ನೋಡಿ, ಅದಕ್ಕೆ ನಾ ಹೆಣ್ಣು ನೋಡೋಕೆ ಬರಲ್ಲ ಅಂತ ಬಿಂಕ ಮಾಡಿದ್ರೇನೋ. ಹೌದು ಪ್ರೇಮ್, ಆ ದಿನವೇ ನಿನ್ನ ಮನಸಾರೆ ನೋಡಿ ನಿನ್ನ ಗಾಯನ ಕೇಳಿದ್ದೆ. ಆಗ ನಿಮಗೆಲ್ಲಿ ಗೊತ್ತಿತ್ತು ನನ್ನ ಮದುವೆ ಆಗ್ತೀನಿ ಅಂತ? ಹೆಚ್ಚು ಕಡಿಮೆ ಗೊತ್ತಿತ್ತು. ಸೂರಪ್ಪನವರು ಜಾತಕ ತಗೊಂಡು ಹೋಗಿದ್ರಲ್ವಾ, ನಾನಂತ ನಿಮ್ಗೆ ಹೇಗೆ ತಿಳಿತು? ಸೂರಪ್ಪನವರ ವರ್ಣನೆಯಲ್ಲಿ ಅಷ್ಟು ತಿಳಿಯಲ್ವೇ? ರತಿ ಸರಸ್ವತಿ ಅಂತ ಏನೇನೋ ವರ್ಣಿಸ್ತಾ ಇದ್ರು. ಈಗ ನನಗೆ ಸ್ವಲ್ಪ ಜಂಬವೆನಿಸಿತು. ನನ್ನ ಚೆಲುವಿಕೆಯನ್ನು ಕಂಡೇ ಇವರು ಒಪ್ಪಿಕೊಂಡವರು, ಜೊತೆಗೆ ಹಣವೂ ದೊರೆಯಿತು ಎಂದು. ಇನ್ನೇನಾಗಬೇಕು? ಒಂದು ಸಾರಿ ಹಣದ ವಿಷಯ ಕೇಳಲೆ ಎಂದು ಮನಸ್ಸು ಕೊರೆಯಿತು ಎಂಬ ಯೋಚನೆ ಬಂದಿತ್ತು. ಆದರೆ ಅಮ್ಮನ ಕಟ್ಟಾಜ್ಞೆ ಆಗಿತ್ತು, ಯಾವ ಕಾರಣಕ್ಕೂ ಸಹ ನೀನು ಹಣದ ವಿಷಯ ಅತ್ತಯ್ಯ ಮನೆಯಲ್ಲಿ ಕೇಳಕೂಡದು ಎಂದು. ಮುಂದೆ ನೋಡಿಕೊಳ್ಳೋಣವೆಂದು ಸುಮ್ಮನಾದೆ. ಆದರೂ ನನ್ನ ಅಭಿಪ್ರಾಯವನ್ನು ಬೇರೆ ವಿಧದಲ್ಲಿ ವ್ಯಕ್ತಪಡಿಸಿದೆ. ಹಾಗಾದರೆ ನೀವು ನನ್ನ ನೋಡದೆ ಇದ್ದಿದ್ರೂ ಮದುವೆ ಮಾಡ್ಕೊಂಡಿದ್ರಾ? ಇಲ್ವೇ ಹುಡುಗಿ, ನನ್ನ ಅಂಥ ಸ್ವಯಂಭೂತ ಅಂತ ತಿಳ್ಕೊಂಡ್ಯಾ? ಹಾಗಾದರೆ ನೀವು ನನ್ನ ನೋಡಿದ ವಿಷಯ ಯಾರ ಹತ್ರನೂ ಹೇಳಲೇ ಇರಲಿಲ್ವಾ? ಅವರು ನಗುತ್ತಾ ಸುಮ್ಮನಾದರು. ಇಲ್ಲ ಮಗು, ಈವರೆಗೂ ಯಾರಿಗೂ ಹೇಳಿಲ್ಲ. ಕುಲ ಶೀಲ ನೋಡಿ ಹೆಣ್ಣು ತರಬೇಕು ಅಂತ ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇದ್ಲು. ಸೂರಪ್ಪನವರು ಸುಮ್ಮನೆ ವಿಷಯ ಹೇಳಿದ ಕೂಡಲೇ ನಮ್ಮ ತಂದೆ ತಾಯಿ ಇಬ್ಬರೂ ಸಹ ಒಪ್ಕೊಂಡ್ಬಿಟ್ರು. ನಾನು ಮಹಾದೊಡ್ಡ ಮನುಷ್ಯನ ಹಾಗೆ ಗಂಭೀರವಾಗಿದ್ಬಿಟ್ಟೆ ನೋಡು ಅಷ್ಟೆ. ಸರಿ, ಈಗ ಅದೆಲ್ಲ ಬೇಡಪ್ಪ, ನಿಜವಾಗಿ ನೀನು ನನ್ನ ಒಪ್ಪಿದ್ರೋ ಇಲ್ವೋ ಹೇಳಿಪ್ಪ. ಅವರು ನನ್ನನ್ನು ಹತ್ತಿರ ಸೆಳೆದು ನಗುತ್ತಾ, ರಾಣಿ, ಇಷ್ಟು ಮುಂಚೆ ನನ್ನ ಅಭಿಪ್ರಾಯ ಕೇಳಿದರೆ ಹೇಗಪ್ಪ ಹೇಳಿ? ನಮಗೊಂದು ಮರಿ ಆದ್ಮೇಲೆ ಹೇಳಿದ್ರೆ ಹೇಳಬಹುದು.
ಥೂ ಹೋಗ್ರಿ, ಇನ್ನೂ ಒಂದ್ ರಾತ್ರಿ ಕೂಡ ಕಳೆದಿಲ್ಲ, ಆಗ್ಲೇ ಮರಿ ಕುರಿ ಅಂತ ಶುರು ಮಾಡಿಬಿಟ್ರಿ ನೀವು. ಒಂದೇ ರಾತ್ರಿ ಸಾಕಮ್ಮ ಈ ದಿವ್ಯ ಬ್ರಹ್ಮಾಂಡ ಬೆಳೆಯೋಕೆ. ಥೂ, ಅದೆಲ್ಲ ಬೇಡಪ್ಪ, ಈಗ ನಾ ಕೇಳಿದ್ದಕ್ಕೆ ಉತ್ತರ ಹೇಳಿ ಸಾಕು. ಅಲ್ಲ ಮುದ್ದ, ಮದುವೆಗೆ ಮೊದಲು ಅಭಿಪ್ರಾಯ ಕೇಳ್ತಾರೋ ಇಲ್ಲ ಎಲ್ಲ ಹಾವಳಿನೂ ಮುಗಿದು ಒಂದ್ ರಾತ್ರಿನೂ ಕಳೆದ್ಮೇಲೆ ಕೇಳ್ತಾರೋ ನೀನೇ ಹೇಳು ಬಂಗಾರ. ಆಗ ನಾ ಕೇಳೋಕಾಗ್ತಿತ್ತಾ? ಈಗ ಹೇಳ್ಬೇಕಪ್ಪ ನೀವು. ನಿಂಗೆ ನಂಬಿಕೆ ಬರೋ ಹಾಗೆ ಹೇಗೆ ಹೇಳಲಿ ಪ್ರೇಮ? ಡಬಲ್ ಡಿಗ್ರಿ ತಗೊಂಡಿರೋರ್ಗೆ ನಾ ಹೇಳ್ಕೊಡ್ಬೇಕಾ ಮಾತಾಡೋಕೆ? ಇಲ್ಲ ಪ್ರೇಮ, ನನಗೆ ಮಾತಾಡೋಕೆ ಬರೋಲ್ಲಮ್ಮ. ಹೋಗ್ಲಿ, ಇನ್ಮೇಲೆ ದಿನ ಎರಡು ಹೊತ್ತು ನಿನ್ನ ಕಿವೀಲಿ ಗುಟ್ಟಾಗಿ ಹೇಳ್ತಾ ಇರ್ತೀನಿ, ನೀನ್ ಕೇಳ್ತಾ ಇರು. ಇದೋ ಈಗಲೇ ಪ್ರಾರಂಭ ಎನ್ನುತ್ತಾ ಅವರು ನನ್ನನ್ನು ತಮ್ಮ ಮಾಯಾಬಂಧನಕ್ಕೆ ಅಳವಡಿಸಿಕೊಂಡರು. ಬಿಡಿಸಿಕೊಳ್ಳುವ ಚೈತನ್ಯ ಇಷ್ಟ ಎರಡು ನನಗಿರಲಿಲ್ಲ. ನನ್ನ ಮುಖದ ಬಳಿ ಮುಖವಿಟ್ಟು ಕಣ್ಮುಚ್ಚಿ ಮಲಗಿದ ನನ್ನ ರಾಜನನ್ನು ಮನಸಾರೆ ನೋಡಿದೆ. ಅವರ ತಲೆ ತುಂಬ ಉಂಡುಂಡೆಯಾಗಿ ಕುಳಿತ ಕ್ರಾಫಿನಲ್ಲಿ ಬೆರಳಾಡಿಸಿದೆ. ವೇಳೆ ಸರಿದುದು ತಿಳಿಯಲಿಲ್ಲ. ಹೊರಗಡೆ ಬಾಗಿಲು ತೆಗೆದ ಸದ್ದು ಕೇಳಿಸಿತು. ಮೊದಲ ದಿನವೇ ಹೀಗೆ ಬಿದ್ದುಕೊಳ್ಳುವುದು ಏನು ನಾಚಿಕೆ ಕೇಡೆಂದು ನಾನು ಅವರ ಕಿವಿಯಲ್ಲಿ ಉಸುರಿದೆ. ನನ್ನ ಬಿಡ್ತೀರಾ? ನಿಮ್ಮ ತಾಯಿ ಎದ್ದಾಗೆ ಕಾಣತ್ತೆ. ಮುದ್ದು ಕಂದನಂತೆ ಅರೆಗಣ್ಣು ತೆರೆದು ಕಿರುನಕ್ಕು ಬಿಡಲಾರದೆ ನನ್ನನ್ನು ಬಿಟ್ಟರು. ನಾನು ಎದ್ದು ಅವರಿಗೆ ರಗ್ಗು ಹೊದೆಸಿ ಅವರ ಮುಖದ ಹತ್ತಿರ ಬಗ್ಗಿ ಮೆಲ್ಲನೆ ಹೇಳಿದೆ, ನೀವು ಈಗಲೇ ಏಳ್ಬೇಡಿ, ಸ್ನಾನಕ್ಕೆ ನಾನು ನೀರು ಕಾದ್ಮೇಲೆ ಬಂದು ನಿಮ್ಮನ್ನ ಎಬ್ಬಿಸ್ತೀನಿ ಎಂದು. ಆಗಲೆಂಬಂತೆ ಅವರು ತಲೆಯಾಡಿಸಿದರು. ನಾನು ಸರಿಯಾಗಿ ಸೆರಗು ಹೊದ್ದು ಮುಂದಡಿ ಇಟ್ಟೆ. ಹಿಡಿದು ಜಗ್ಗಿದಂತಾಯಿತು. ಹಿಂದಿರುಗಿದೆ. ನನ್ನ ಜಡೆಯ ತುದಿ ಅವರ ಕೈಯಲ್ಲಿ. ಅಯ್ಯೋ ಹೊತ್ತಾಯ್ತು ಬಿಡಿ ನನ್ನ ಎಂದೆ. ನಾನು ಗೋಗರೆದೆ. ನಗುತ್ತಾ ಜಡೆ ಬಿಟ್ಟರು. ನಾನು ಒಳಗೆ ಹೋಗುವುದರಲ್ಲಿ ಮಾವನವರು ಆಗಲೇ ಕಾಫಿ ಮಾಡಿದ್ದರು. ಅತ್ತೆಯವರು ಮಡಿ ಉಡುತ್ತಿದ್ದರು. ಸದ್ದಿಲ್ಲದೆ ಮುಖ ತೊಳೆದೆ. ಅತ್ತೆಯ ಮನೆಯೆಂದು ನನಗೆ ಯಾವ ಕೊರತೆಯೂ ಆಗಲಿಲ್ಲ. ಹೆಚ್ಚು ಕಡಿಮೆ ನನ್ನ ತವರು ಮನೆಯಂತೆಯೇ. ಎಲ್ಲರಿಗಿಂತ ಮೊದಲು ಎದ್ದು ಕಾಫಿ ಮಾಡಿ ತಾವು ಕುಡಿದು ಸ್ನಾನ ದೇವರ ಪೂಜೆ ಮುಗಿಸುವವರು ಮಾವನವರು. ಅತ್ತೆಯವರು ಮಡಿ ಉಟ್ಟು ಅಡುಗೆಗೆ ತೊಡಗಿದರು. ನಂತರ ಒಬ್ಬೊಬ್ಬರಾಗಿ ಕಾಫಿ ಸ್ನಾನಗಳು. ಕೆಲಸದವಳು ಇದ್ದಿದ್ರಿಂದ ಬಟ್ಟೆ ಪಾತ್ರೆ ಕೆಲಸವೂ ನನಗುಳಿಯುತ್ತಿರಲಿಲ್ಲ. ಇನ್ನೂ ಉಳಿದ ಚೂರು ಪಾರು ಕೆಲಸಗಳನ್ನು ಉಮಾ ನನಗೆ ಬಿಟ್ಟು ಕೊಡುತ್ತಿರಲಿಲ್ಲ. ರಮೇಶನ ಬದಲಿಗೆ ಚಂದಿರ, ಶ್ಯಾಮನ ಬದಲಿಗೆ ಉಮಾ, ಅಕ್ಕನ ಬದಲಿಗೆ ಶಾಂತಮ್ಮ.
ಅಮ್ಮ ಅಣ್ಣನ ಬದಲಿಗೆ ಅತ್ತೆ ಮಾವಂದಿರು. ಹೀಗೆ ಎಲ್ಲ ಬಗೆಯಲ್ಲೂ ನನಗೆ ತವರು ಮನೆಗೂ ಈ ಮನೆಗೂ ವ್ಯತ್ಯಾಸ ತಿಳಿಯುತ್ತಿರಲಿಲ್ಲ. ಎಲ್ಲರದು ಹಿತಮಿತವಾದ ನಡವಳಿಕೆ. ಅತಿ ಚೆಲ್ಲುತನವಿಲ್ಲ, ಅತಿ ಬಿಗಿಯೂ ಇಲ್ಲ. ಎಲ್ಲ ಬಗೆಯಲ್ಲೂ ಒಂದು ದೊಡ್ಡತನ. ನಾನು ಆ ಮನೆಗೆ ಮಗಳಾದೆನೇ ಹೊರತು ಸೊಸೆಯಾಗಲಿಲ್ಲ. ಹತ್ತು ಗಂಟೆಗೆ ಮೊದಲ ಊಟ ಮಾವನವರದು. ನಂತರ ನಾವೆಲ್ಲ ಒಟ್ಟಿಗೆ ಊಟಕ್ಕೆ ಕುಳಿತುಕೊಳ್ಳುವುದು. ಮಕ್ಕಳೆಲ್ಲ ತಾಯಿಯೊಡನೆ ಹರಟುತ್ತಾ ಊಟ ಮಾಡುವರು. ಆ ನೋಟ ನೋಡಲು ಚಂದ. ಅತ್ತೆಯವರು ತಮ್ಮ ಅಡುಗೆಯ ಕೆಲಸ ಯಾರಿಗೂ ಬಿಟ್ಟುಕೊಡುವವರಲ್ಲ. ಅವರ ಅಡುಗೆ ಅಮೃತ. ಅಡುಗೆ ಮನೆ ಥಳಥಳ, ದೇವರ ಮಂಟಪ ನಿಗಿನಿಗಿ. ಅವರ ಕೆಲಸವೆಲ್ಲ ಮಡಿಮಡಿ, ಅವರ ಮುಖ ಸಿರಿಸಿರಿ. ಎಲ್ಲ ಬಗೆಯಲ್ಲೂ ನಾನು ಸುಖಿಯಾದೆ. ಆದರೆ ವಾರ ಕಳೆದರೂ ನನ್ನವರ ಕಾರ್ಯಕ್ರಮ ಏನೆಂಬುದು ನನಗೆ ತಿಳಿಯಲಿಲ್ಲ. ಹೊರಗಿನ ವ್ಯವಹಾರದ ಬಗ್ಗೆ ಅವರು ಎಂದೂ ನನ್ನೊಡನೆ ಚಕಾರವೆತ್ತಲಿಲ್ಲ. ಕೇಳಬಾರದೆಂಬ ಹಠದಿಂದ ನಾನು ಸುಮ್ಮನಾದೆ. ಮದುವೆಯಲ್ಲಿ ನನಗೆ ಒಂದೆರಡು ಸೀರೆ, ಮಿತವಾದ ಆಭರಣವಷ್ಟಲ್ಲದೆ ಮತ್ತೇನೂ ಅವರು ತರಲಿಲ್ಲ. ಉಳಿದ ಹಣ ಏನು ಮಾಡಿದರೋ? ಈ ಬೆಂಗಳೂರಿನಲ್ಲಿ ಎರಡು ಸಾವಿರ ರೂಪಾಯಿಯಲ್ಲಿ ಯಾವ ಕಾರುಬಾರು ಮಾಡಲು ಸಾಧ್ಯ? ಹಣವನ್ನು ಖರ್ಚು ಮಾಡಿ ಕೆಲಸಕ್ಕೂ ಸೇರದೆ ಕುಳಿತರೆ ಏನು ಗತಿ? ಹೆಂಡತಿ ಎಂದು ಸ್ವಂತ ವಿಷಯ ಕೂಡ ಅವರು ಹೇಳುತ್ತಿರಲಿಲ್ಲ. ಮತ್ತೆ ನಾಲ್ಕಾರು ದಿನ ಕಳೆಯಿತು. ಅವರದು ಒಂದೇ ರೀತಿ. ಬೆಳಗಿನ ಹತ್ತಕ್ಕೆ ಉಂಡು ಮನೆ ಬಿಟ್ಟರೆಂದರೆ ರಾತ್ರಿ ಏಳಕ್ಕೆ ಮನೆಗೆ ಬರುವುದು. ಎಲ್ಲಿಗೆ ಹೋಗುತ್ತಾರೆ, ಏನು ಮಾಡುತ್ತಾರೆ, ಯಾವುದು ಪತ್ತೆ ಇಲ್ಲ. ಒಂದೊಂದು ಸಲ ನನಗೂ ಬಲು ಬೇಸರವಾಗುವುದು. ಹೆಂಡತಿ ಮನೆಗೆ ಬಂದು ಆರೇಳು ದಿನಗಳಾದರೂ ಒಂದು ವಾಕಿಂಗ್ ಇಲ್ಲ, ಒಂದು ಸಿನಿಮಾ ಇಲ್ಲ, ಈಗಲೇ ಹೀಗಾದರೆ ಮುಂದೆ ಹೇಗೆ ಎಂದು. ದಿನಕ್ಕೆ ಎರಡು ಮೂರು ಬಾರಿ ಅವರ ಮೇಲೆ ಕೋಪಗೊಳ್ಳುತ್ತಿದ್ದೆ, ಆದರೆ ವ್ಯಕ್ತಪಡಿಸ್ತಾ ಇರಲಿಲ್ಲ. ಕಡೆಗೂ ನಾನು ಸೋಲುತ್ತಿದ್ದೆ. ಅದೇನು ಮೋಡಿಯೋ ನನಗೆ ತಿಳಿಯುತ್ತಿರಲಿಲ್ಲ. ಬೆಳಿಗ್ಗೆ ಏಳುವಾಗ ಅಂದುಕೊಳ್ಳುವೆ, ಇವತ್ತು ನಾನಾಗಿ ಎಂದೂ ಅವ್ರನ್ನ ಮಾತಾಡಿಸ್ಬಾರ್ದು ಅಂತ, ಅವರ ಹತ್ತಿರ ಸುಳಿಯಬಾರದು ಎಂದು. ಕರೆದರೂ ದೂರ ದೂರವಾಗಿಯೇ ಇರಬೇಕು, ನೋಡೋಣ ಅವರೇ ಹೇಗೆ ಮಾತಾಡಿಸ್ತಾರೆ ಎಂದು. ಅವರು ಹೇಗೆ ಕರೆಯುವವರೆಂದು ನನಗೆ ತಿಳಿದಿರುವುದು. ಆದರೂ ಸಹ ಬಿಂಕ. ಅವರು ಬೆಳಗ್ಗಿನಿಂದ ಗಂಭೀರವಾಗಿಯೇ ಇರುವರು. ತಮ್ಮ ಊಟ ಮುಗಿದು ಹೊರಗೆ ಹೊರಡುವಾಗ ನಾನು ಎಲ್ಲೇ ಇದ್ದರೂ ದೂರದಿಂದಲೇ ಒಂದು ಕಣ್ಣು ಸನ್ನೆಯ ಕರೆ. ನನ್ನ ಶಪಥ ನನಗೆ ಮರೆತೇ ಹೋಗುವುದು. ಅವರು ರೂಮಿನಲ್ಲಿ ಇರುವರು. ದೂರದಲ್ಲೇ ನಿಂತು ಏನು ಎನ್ನುವುದು, ತಗೋ ಇದನ್ನ. ಗೊತ್ತಿದ್ದರೂ ಸಹ ಹತ್ತಿರ ಹೋಗುವುದು. ಅವರು ಎರಡು ತೋಳು ಬಳಸಿ ಮುಖ ಹತ್ತಿರ ತರುವುದು. ಮತ್ತೆ ಕಿವಿಯಲ್ಲಿ ಇದನ್ನೇ ನಾ ಹೇಳಿದ್ದು ತಗೋ ಅಂತ.
ಮೆಲ್ಲನೆ ಕೈಬಿಟ್ಟು ಕೆನ್ನೆಗೆ ಬಡಿದು ನಗುತ್ತಾ ಹೊರಡುವರು. ಆಗ ನನಗೊಂದು ದುಗುಡ, ಅಯ್ಯೋ ಹೊರಟೇ ಬಿಟ್ಟರಲ್ಲ, ಹೇಗಿರುವುದು ಸಂಜೆಯವರೆಗೆ ಎಂದು. ದಿನವೂ ಇದೇ ಕಾರ್ಯಕ್ರಮವಾಗಿತ್ತು. ಎಂಟನೆಯ ದಿನ ಅಮ್ಮ ಬಂದೇ ಬಂದರು. ಜೊತೆಗೆ ಅಕ್ಕನೂ ಬಂದಿದ್ದಳು. ನನ್ನ ಹಿಗ್ಗು ನನಗೆ ತಿಳಿಯದು. ಅಮ್ಮ ಅತ್ತೆಯವರೊಡನೆ ಮಾತಾಡಿದರು. ನಾನು ಹೊರಡುವುದು ಸ್ಥಿರವಾಯಿತು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು. ನಮಸ್ಕಾರ.